ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ ವೀಕ್ಷಕರೆಲ್ಲರಿಗೂ. ವೀಕ್ಷಕರೇ, ವೀಕ್ಷಕರೇ, ಇವತ್ತು ನಾನು ಒಂದು ಅದ್ಭುತವಾದಂತಹ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ವಿಷಯವೇನೆಂದರೆ ಶ್ರೀಚಕ್ರ. ಶ್ರೀಚಕ್ರ ಇದು ಶ್ರೀಚಕ್ರದ ಬಗ್ಗೆ ನಾನು ಇಲ್ಲಿ ಅದ್ಭುತವಾದಂತಹ ಮಾಹಿತಿ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಶ್ರೀಚಕ್ರದಿಂದ ಆಗುವಂತಹ ಲಾಭಗಳು, ಶ್ರೀಚಕ್ರ ಮನೆಯಲ್ಲಿ ಯಾಕೆ ಇಟ್ಕೊಂಡು ಪೂಜೆ ಮಾಡಬೇಕು, ಅದರಿಂದ ಆಗುವಂತಹ ಒಳ್ಳೆಯ ಫಲಗಳ ಬಗ್ಗೆ ಇಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಶ್ರೀಚಕ್ರ ಇದು ಬರೀ ಆಧ್ಯಾತ್ಮಿಕವಾಗಿ ಅಷ್ಟೇ ನಮಗೆ ಉಪಯೋಗವಿಲ್ಲ, ಇನ್ನು ನಮ್ಮ ಆರೋಗ್ಯ ಸಮಸ್ಯೆ, ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಅಂಥವರು ಕೂಡ ಶ್ರೀಚಕ್ರವನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಆರೋಗ್ಯ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಶ್ರೀಚಕ್ರ ಇದು ಸಮೃದ್ಧಿ, ಯಶಸ್ಸು, ಆರೋಗ್ಯ ನೀಡುತ್ತದೆ. ಅಷ್ಟೊಂದು ಒಳ್ಳೆಯ ಶಕ್ತಿ ಈ ಶ್ರೀಚಕ್ರದಲ್ಲಿದೆ. ನೋಡಿ, ನಿಮಗೇನಾದರೂ ದುರಾದೃಷ್ಟವ ಅಳವಡಿಸ್ಕೊಂಡಿದ್ರೆ, ಅಂದರೆ ಈಗ ಅಂತಾರಲ್ವ, ನಮಗೆ ದುರಾದೃಷ್ಟ ಬೆನ್ನು ಹತ್ತಿದೆ, ಹೇಗೆ ನಾನು ದುರಾದೃಷ್ಟದಿಂದ ಪಾರಾಗಬೇಕು ಅಂತ ನೀವು ನೋಡೋದಾದರೆ ಈ ಶ್ರೀಚಕ್ರ ಒಂದು ತಂದಿಟ್ಕೊಂಡು ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿದ್ರೆ ಅದೆಂತಹದ್ದೇ ದುರಾದೃಷ್ಟ ಇರಲಿ ಅದು ಹೋಗುತ್ತೆ. ಒಳ್ಳೆಯ ದಿನ, ಒಳ್ಳೆಯ ಅದೃಷ್ಟದ ಕಾಲಗಳು ನಿಮ್ಮದಾಗುತ್ತೆ. ಅಷ್ಟೊಂದು ಶಕ್ತಿ ಇರುವಂತಹ ಈ ಶ್ರೀಚಕ್ರ ನೋಡಿ, ಇದರಲ್ಲಿ ನವ ನಿಧಿಗಳು ಪ್ರಾಪ್ತಿಯಾಗುತ್ತೆ. ನೋಡಿ, ಈ ಪೂಜೆ ಮಾಡೋದ್ರಿಂದ ಅಷ್ಟ ಸಿದ್ಧಿ ಪ್ರಯೋಜನಗಳು ನಿಮಗಾಗುತ್ತೆ. ಶ್ರೀಚಕ್ರ ಯಾರೆಲ್ಲ ಪೂಜೆ ಮಾಡ್ತಾರೆ ಅವರಿಗೆ ಖಂಡಿತವಾಗಲೂ ಒಳ್ಳೆಯದಾಗೇ ಆಗುತ್ತೆ. ಅಷ್ಟೊಂದು ಒಳ್ಳೆಯ ಶಕ್ತಿ ಈ ಶ್ರೀಚಕ್ರದಲ್ಲಿದೆ. ನೋಡಿ, ಶ್ರೀಚಕ್ರವನ್ನು ಪೂಜೆ ಮಾಡೋದ್ರಿಂದ ಲಕ್ಷ್ಮಿಯ ಕೃಪೆ ಕೂಡ ನಿಮಗೆ ಸಿಗುತ್ತೆ. ಇನ್ನು ನಿಮಗೇನಾದರೂ ನಿಂತು ಹೋದ ಕೆಲಸಗಳು, ಇನ್ನು ನೋಡಿ, ಯಾವುದೇ ಒಂದು ಕೆಲಸ ಮಾಡ್ತಾ ಇರ್ತೀರ, ಅದು ಕಂಪ್ಲೀಟ್ ಆಗೋದೇ ಇಲ್ಲ, ಯಾವುದೇ ಒಂದು ಅಡೆತಡೆಗಳು ಬರ್ತಾ ಇದೆ, ಆ ಕೆಲಸ ಆಗ್ತಾ ಇಲ್ಲ, ಎದರದಲ್ಲಿ ಮದುವೆ ಆಗಿರಬಹುದು, ಜಾಬ್ ಆಗಿರಬಹುದು, ಇನ್ನು ನಾನಾ ವಿಷಯಗಳಾಗಿರಬಹುದು, ಎಲ್ಲವೂ ಕೂಡ ವಿಳಂಬವಾಗ್ತಿದ್ರೆ, ಅಂದರೆ ಅಡೆತಡೆಗಳು ಅದರಲ್ಲಿ ಉಂಟಾಗ್ತಿದ್ರೆ ನೀವು ಶ್ರೀಚಕ್ರವನ್ನು ತಂದುಬಿಟ್ಟು ಪೂಜೆ ಮಾಡಿ. ಶ್ರೀಚಕ್ರವನ್ನು ಪೂಜೆ ಮಾಡೋದ್ರಿಂದ ನಿಂತಿದ ಕೆಲಸಗಳು ಕೂಡ ಆದಷ್ಟು ಬೇಗ ಕೂಡ ಮುಗಿದು ಹೋಗುತ್ತೆ, ಕಂಪ್ಲೀಟ್ ಆಗುತ್ತೆ. ಅಷ್ಟೊಂದು ಶಕ್ತಿ ಇದೆ ಈ ಶ್ರೀಚಕ್ರದಲ್ಲಿ. ಇನ್ನು ಮಂಗಳ ದೋಷ ನೀವು ಕೇಳಿರ್ತೀರ, ಮಂಗಳ ದೋಷ ಇರುತ್ತೆ ಕೆಲವೊಬ್ಬರಿಗೆ, ಅದು ಕುಂಡಲಿಯಲ್ಲಿ ಗೊತ್ತಾಗುತ್ತೆ. ನೀವೇನಾದರೂ ನಿಮ್ಮ ಜಾತಕದಲ್ಲಿ ಮಂಗಳ ದೋಷ ಇದ್ದರೆ, ಮಂಗಳ ದೋಷ ಇರುವವರು ಈ ಶ್ರೀಚಕ್ರವನ್ನು ಪೂಜೆ ಮಾಡೋದ್ರಿಂದ ಆ ದೋಷ ಎಲ್ಲವೂ ಹೋಗುತ್ತೆ. ಎಂತಹದೇ ಕೆಟ್ಟ ದುಷ್ಪರಿಣಾಮವನ್ನು ಉಂಟು ಮಾಡುವಂತಹ ಕೆಲಸಗಳಿದ್ರೂ ಕೂಡ ಅದೆಲ್ಲವೂ ಹೋಗಿ ಮುಗಿದು ಹೋಗುತ್ತೆ, ಒಳ್ಳೆಯ ಕಾಲ ನಿಮಗೆ ಬರುತ್ತೆ. ನೋಡಿ, ಮಂಗಳ ಅಂದರೆ ಒಂದು ಎರಡೂ ಥರ ಒಳ್ಳೆಯ ಫಲಗಳನ್ನು ಕೊಡುತ್ತೆ. ಮಂಗಳ ಇದು ಕೆಲವೊಬ್ಬರಿಗೆ ಒಳ್ಳೆಯ ಫಲ ನೀಡುತ್ತೆ, ಇನ್ನೊಬ್ರಿಗೆ ಕೆಟ್ಟ ಫಲಗಳು ಕೂಡ ನೀಡುತ್ತೆ. ಸೊ ಮಂಗಳದಿಂದ ಆಗುವಂತಹ ಕೆಟ್ಟ ಫಲಗಳಿಂದ ಮುಕ್ತಿ ಪಡಿಬೇಕಂದ್ರೆ ನೀವು ಈ ಶ್ರೀಚಕ್ರವನ್ನು ಪೂಜೆ ಮಾಡಿ. ನೋಡಿ, ಶ್ರೀಚಕ್ರ ನೋಡಿ, ನೀವು ಈ ಥರ ಮೂರ್ತಿ ಇದೆ ನನ್ನ ಹತ್ರ, ಇವನ್ ಮೂರ್ತಿ ತಗೊಳಕ್ಕಾಗಲ್ಲ ಅನ್ನುವರು ಯಂತ್ರದ ಥರ ಸಿಗುತ್ತೆ, ಇಷ್ಟು ಚಿಕ್ಕದಾಗಿರುವಂಥ ಯಂತ್ರ ಸಿಗುತ್ತೆ. ಯಂತ್ರದ ಮೇಲೆ ಶ್ರೀಚಕ್ರನ ಬರೆದಿರ್ತಾರೆ. ಆ ಶ್ರೀಚಕ್ರವನ್ನು ತಂದುಬಿಟ್ಟು ನೀವು ಪೂಜೆಯನ್ನು ಮಾಡಬಹುದು. ಯಾರಿಗೆ ಅನುಕೂಲ ಇಲ್ಲ, ತರೋಕ್ಕಾಗಲ್ಲ ಅನ್ನೋರು ಅಂತಹ ಯಂತ್ರ ಶ್ರೀಚಕ್ರವನ್ನು ತಂದುಬಿಟ್ಟು ನೀವು ಮನೆಯಲ್ಲಿ ಪೂಜೆಯನ್ನು ಮಾಡಬಹುದು. ನೋಡಿ, ಇನ್ನೇನಾದರೂ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಇದ್ದರೆ ನೋಡಿ, ಕೆಲವೊಬ್ಬರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ, ತುಂಬ ಅಂದರೆ ತುಂಬ ಮೈ ತುಂಬ ಸಾಲವನ್ನು ಮಾಡ್ಕೊಂಡು ಬಿಟ್ಟಿರ್ತಾರೆ, ತೀರ್ಸೋಕ್ಕಾಗದೆ ಒದ್ದಾಡ್ತಿರ್ತಾರೆ. ನಾನಾ ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ಅವರಿಗೆ ಒಳ್ಳೆಯ ಫಲ ದೊರಕಿರೋದಿಲ್ಲ. ಅಂಥವರಿಗೆ ನಾನಿಲ್ಲಿ ಹೇಳ್ತಾ ಇದ್ದೀನಿ, ಸಾಲದಿಂದ ಮುಕ್ತಿಯನ್ನು ಪಡಿಬೇಕಾದ್ರೆ ನೀವು ಈ ಶ್ರೀಚಕ್ರವನ್ನು ತಂದುಬಿಟ್ಟು ನೀವು ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ನೀವು ಪೂಜೆಯನ್ನು ಮಾಡಿ. ಶ್ರೀಚಕ್ರವನ್ನು ತಂದಿಟ್ಟು ನೀವು ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಸಾಲ ಆದಷ್ಟು ಬೇಗ ಅಂದರೆ ಬೇಗ ಮುಟ್ಟಿ ಹೋಗುತ್ತೆ. ಇನ್ನು ಹೇಳ್ತಾ ಇದ್ದೀನಿ, ಶ್ರೀಚಕ್ರವನ್ನು ಪೂಜೆ ಮಾಡೋದ್ರಿಂದ ನಿಮ್ಮ ವಂಶದಲ್ಲಿ ಕೂಡ ಇವನ್ ಮಕ್ಕಳು, ಮೊಮ್ಮಕ್ಕಳು, ಇನ್ನು ಅವ್ರ ಮಕ್ಕಳು, ಯಾರ ಮಕ್ಕಳು ಇರ್ತಾರಲ್ವ, ನಿಮ್ಮ ಪೂರ್ತಿ ವಂಶಕ್ಕೆ ಎಂದಿಗೂ ಕೂಡ ಆಹಾರದ ಕೊರತೆ, ಅನ್ನದ ಕೊರತೆ ಬರೋದೇ ಇಲ್ಲ. ಅಷ್ಟೊಂದು ಶಕ್ತಿಯುತವಾದದ್ದು ಇದು. ನೋಡಿ, ನೀವು ಪೂಜೆ ಮಾಡಿದ್ರೆ ನಿಮ್ಮ ವಂಶದವರೆಗೂ ಕೂಡ ಇದರ ಫಲವನ್ನು ಅನುಭವಿಸ್ತಾ ಬರ್ತಾರೆ. ಇದರ ಒಳ್ಳೆಯ ಫಲ ಅವ್ರಿಗೆ ಮುಟ್ಟುತ್ತೆ. ಅಷ್ಟೊಂದು ಅಂದರೆ ಅಷ್ಟೊಂದು ಶಕ್ತಿಶಾಲಿ ಇರುವಂತಹ ಈ ಶ್ರೀಚಕ್ರ. ನೋಡಿ, ಶ್ರೀಚಕ್ರದಲ್ಲಿ ಸಾಕ್ಷಾತ್ ಲಕ್ಷ್ಮೀ ದೇವಿಯು ನೆಲೆಸಿದಾಳೆ. ಶ್ರೀಚಕ್ರ ಇದು ಲಕ್ಷ್ಮೀ ದೇವಿಯ ಕೃಪೆ. ನೀವು ಶ್ರೀಚಕ್ರ ಪೂಜೆ ಮಾಡೋದು ಲಕ್ಷ್ಮೀ ಪೂಜೆ ಮಾಡಿದ ಹಾಗೆ. ಅಷ್ಟೊಂದು ಒಳ್ಳೆ ಒಳ್ಳೆ ಶಕ್ತಿ ಇರುವಂಥ ಈ ಶ್ರೀಚಕ್ರ. ನೋಡಿ, ಶ್ರೀಚಕ್ರಕ್ಕೆ ನೀವು ಪ್ರತಿದಿನ ಯಾವ ರೀತಿ ಪೂಜೆ ಮಾಡೋದನ್ನು ಅದನ್ನು ಕೂಡ ಹೇಳ್ತೀನಿ. ಶ್ರೀಚಕ್ರಕ್ಕೆ ನೋಡಿ, ನೀವು ಕುಂಕುಮಾರ್ಚನೆಯನ್ನು ಮಾಡಬೇಕು. ಶುಕ್ರವಾರ ದಿವಸ ಕುಂಕುಮಾರ್ಚನೆಯನ್ನು ಮಾಡಬೇಕು. ಇನ್ನು ಪ್ರತಿ ದಿವಸ ಏನಿದೆ, ನೀವು ನಾರ್ಮಲ್ ನಿಮ್ಮ ಮನೆಯಲ್ಲಿ ದೇವರ ಪೂಜೆಯನ್ನು ಯಾವ ರೀತಿ ಮಾಡ್ತೀರಲ್ವ, ಅದೇ ರೀತಿ ನೀವು ಈ ಶ್ರೀಚಕ್ರ ಪೂಜೆಯನ್ನು ಮಾಡಬಹುದು. ಶ್ರೀಚಕ್ರಕ್ಕೆ ಕುಂಕುಮ ಹಚ್ಚಬೇಕಾಗುತ್ತೆ. ಕುಂಕುಮ ಬಿಟ್ಟು ಬೇರೆ ಹಚ್ಚೋ ಹಾಗಿಲ್ಲ. ಕುಂಕುಮ, ಅರಿಶಿಣ ಇದಷ್ಟೇ ಹಚ್ಚಬೇಕು.
ಇನ್ನು ಹೇಳ್ತೀನಿ ನೋಡಿ, ಉನ್ನತ ಶಕ್ತಿಯ ಜ್ಞಾನವನ್ನು ಪಡೆಯಲು ಕೂಡ ಈ ಶ್ರೀಚಕ್ರ ಸಹಾಯ ಮಾಡುತ್ತೆ. ಅಂದರೆ ಜ್ಞಾನದ ಶಕ್ತಿಯನ್ನು ಪಡೆದುಕೊಳ್ಳಲು ಕೂಡ ಈ ಶ್ರೀಚಕ್ರ ಒಂದು ಒಳ್ಳೆ ಅಂದರೆ ಒಳ್ಳೆ ರೀತಿ ಒಂದು ಪರಿಣಾಮವನ್ನು ಬೀರುತ್ತೆ. ನಿಮ್ಗೆ ಯಾವುದೇ ಗ್ರಹ ದೋಷ ಇರಲಿ, ಅದು ಕೂಡ ನಿವಾರಣೆ ಆಗುತ್ತೆ. ಇನ್ನು ಶ್ರೀಚಕ್ರವನ್ನು ಪೂಜೆ ಮಾಡೋದ್ರಿಂದ ನೀವು ಸಂತೋಷದ ಜೀವನವನ್ನು ಪಡೆದುಕೊಳ್ತೀರ. ಅಷ್ಟೊಂದು ಶಕ್ತಿ ಇದೆ. ಶ್ರೀಚಕ್ರ ಇದು ಸಮೃದ್ಧಿಯ ಸಂಕೇತವಾದದ್ದು. ನೋಡಿ, ದೈಹಿಕ, ಮಾನಸಿಕ, ಭಾವನಾತ್ಮಕ ನೆಮ್ಮದಿಯನ್ನು ನೀಡುತ್ತೆ. ಇನ್ನು ನಿಮಗೆ ದುರಾದೃಷ್ಟ ಅಳವಡಿಸ್ಕೊಂಡ್ರೆ ದುರಾದೃಷ್ಟ ಕೂಡ ದೂರ ಆಗುತ್ತೆ.
ಕಾರ್ಯಗಳಲ್ಲಿ ಅಡೆತಡೆ ಇದ್ದರೆ ಅದು ಕೂಡ ದೂರ ಆಗುತ್ತೆ. ಇನ್ನು ಗ್ರಹದೋಷ ಅಂದರೆ ಕೆಲವರಿಗೆ ಮಂಗಳ ಅಂತ ಇರುತ್ತೆ ಜಾತಕದಲ್ಲಿ, ಅವರು ಕುಂಡಲಿಯಲ್ಲಿ ಮಂಗಳ ಅಂತ ಇರುತ್ತೆ. ಅಂಥವರು ಶ್ರೀಚಕ್ರವನ್ನು ತಂದುಬಿಟ್ಟು ಪೂಜೆಯನ್ನು ಮಾಡೋದ್ರಿಂದ ಅವರ ಮಂಗಳದಿಂದ ಆಗುವಂತಹ ಕೆಟ್ಟ ಪರಿಣಾಮಗಳು ಯಾವುದೂ ಕೂಡ ಆಗೋದಿಲ್ಲ. ಇನ್ನು ನಿಂತು ಹೋದ ಕೆಲಸಗಳು ಅಂದರೆ ಒಂದು ಕೆಲಸ ಮಾಡ್ತಿರ್ತೀರ, ತುಂಬ ಅಡೆತಡೆಗಳು ಬರ್ತಾ ಇದೆ ಅಂದರೆ ಅಂತಹ ಸಮಯದಲ್ಲಿ ನೀವು ಈ ಶ್ರೀಚಕ್ರದ ಮೊರೆ ಹೋಗೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಶ್ರೀಚಕ್ರವನ್ನು ತಂದುಬಿಟ್ಟು ನೀವು ಪೂಜೆ ಮಾಡೋದ್ರಿಂದ ಕೆಲವೇ ದಿನಗಳಲ್ಲಿ ನಿಮ್ಮ ಕೆಲಸ ಕಂಪ್ಲೀಟ್ ಆಗುತ್ತೆ. ಇನ್ನು ಶ್ರೀಚಕ್ರಕ್ಕೆ ನೀವು ಯಾವ ಥರ ಜಪ ಮಾಡಬೇಕಂದ್ರೆ ಕಮಲದ ಬೀಜದ ಹಾರ ಇರುತ್ತೆ. ಕಮಲದ ಬೀಜದ ಹಾರವನ್ನು ತೆಗೆದುಕೊಂಡು ನೀವು ಶ್ರೀಚಕ್ರಕ್ಕೆ ಅಂತ ಒಂದು ಮಂತ್ರ ಇದೆ, ಆ ಮಂತ್ರ ಕೂಡ ನಾನು ಮುಂದೆ ಹೇಳ್ತೀನಿ. ಆ ಮಂತ್ರವನ್ನು ನೀವು ಪಠಿಸ್ಬೇಕಾಗತ್ತೆ. 11 ಬಾರಿ, ಕನಿಷ್ಠ 11 ಬಾರಿ ಆದರೂ ನೀವು ಆ ಮಂತ್ರವನ್ನು ಪಠಣೆಯನ್ನು ಮಾಡಬೇಕಾಗತ್ತೆ. ನೋಡಿ, ಶ್ರೀಚಕ್ರದಿಂದ ನಿಮ್ಮೆಲ್ಲ ಆಸೆಗಳು ಈಡೇರುತ್ತವೆ. ನೋಡಿ, ಇವಾಗೊಂದು ನೀವು ಆಸೆ ಇಟ್ಕೊಂಡಿರ್ತೀರ, ಅದು ಏನು ಮಾಡಿದ್ರೂ ಕೂಡ ಕಂಪ್ಲೀಟ್ ಆಗೋದಿಲ್ಲ, ಅಂದರೆ ಪೂರ್ತಿ ಆಗ್ತಾ ಇರೋದಿಲ್ಲ. ನೀವೊಂದು ಆಸೆಯನ್ನು ಮನಸ್ಸಿನಲ್ಲಿ ಹೇಳಿಕೊಂಡು ನೀವು ಈ ಶ್ರೀಚಕ್ರವನ್ನು ತಂದುಬಿಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಆಸೆ ಕೂಡ, ಅದೆಂತಹ ಕಠಿಣ ಆಸೆ ಇರಲಿ, ಆಸೆಯು ಕೂಡ ಕಂಪ್ಲೀಟಾಗಿ ನೆರವೇರುತ್ತೆ. ಅಷ್ಟೊಂದು ಶಕ್ತಿ ಈ ಶ್ರೀಚಕ್ರದಲ್ಲಿದೆ. ಇನ್ನು ನವನಿಧಿಗಳ ಪ್ರಾಪ್ತಿ ಮಾಡುತ್ತೆ. ಅಂದರೆ ಅಷ್ಟೊಂದು ಇವಾಗ ಹಣಕಾಸಿನ ಸಮಸ್ಯೆ ಇರುತ್ತೆ, ಎಂತಹ ಒಂದು ತುಂಬ ಅಂದರೆ ತುಂಬ ಕಷ್ಟದಲ್ಲಿರ್ತಾರೆ, ಏನು ಮಾಡಿದ್ರೂ ಕೂಡ ಅವರು ಆ ಕಷ್ಟದಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತಿರೋದಿಲ್ಲ. ಅಂಥವರಿಗೆ ನಾನು ಹೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ನೀವು ಶ್ರೀಚಕ್ರವನ್ನು ತಂದುಬಿಟ್ಟು ಪೂಜೆಯನ್ನು ಮಾಡಿ. ಶ್ರೀಚಕ್ರವನ್ನು ನೀವೇನಾದರೂ ಪೂಜೆ ಮಾಡ್ತಾ ಇದ್ರಿ ಅಂದ್ಕೊಳ್ಳಿ, ಸಾಕ್ಷಾತ್ ಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮ ಮೇಲೆ, ನಿಮ್ಮ ಕುಟುಂಬದವರ ಮೇಲೆ ಇರುತ್ತೆ. ಅಷ್ಟೊಂದು ಶಕ್ತಿಯುತ ಈ ಶ್ರೀಚಕ್ರದಲ್ಲಿ ಇದೆ. ಇನ್ನು ಪೂಜೆಯನ್ನು ನೋಡಿ ಯಾವ ರೀತಿ ಮಾಡಬೇಕಂತ ಏನೂ ಇಲ್ಲ, ಅಷ್ಟೊಂದು ಕಷ್ಟದ ಪೂಜೆ ಯಾವುದೂ ಇಲ್ಲ. ನೀವು ಡೈಲಿ ಯಾವ ಥರ ಪೂಜೆ ಮಾಡ್ತೀರಾ ನಿಮ್ಮನೆ ದೇವರಿಗೆ, ಆ ಥರನೇ ನೀವು ಈ ಶ್ರೀಚಕ್ರಕ್ಕೆ ಪೂಜೆಯನ್ನು ಮಾಡಬೇಕು ಅಷ್ಟೇ. ಇನ್ನು ನೋಡಿ, ನಿಮಗೇನಾದರೂ ಮಾನಸಿಕ ತೊಂದರೆ, ದೈಹಿಕ ತೊಂದರೆ, ಅಂದರೆ ಮಾನಸಿಕ ಅಂದರೆ ಮಾನಸಿಕವಾಗಿ ಯಾವುದೇ ಥರ ನೀವು ಸಂತೋಷವಾಗಿ ಇರೋಕ್ಕಾಗ್ತಾ ಇಲ್ಲ, ತುಂಬ ಚಿಂತೆಯನ್ನು ಆಡ್ತಾ ಇದ್ದರೆ, ನೋಡಿ ಯಾವುದೋ ಒಂದು ಘಟನೆ ಆಗಿರುತ್ತೆ, ಆ ಘಟನೆಯನ್ನು ಕೊರಗ್ತಾ ಇದ್ದರೆ ಅಂತಹ ಚಿಂತೆಗಳನ್ನು ದೂರ ಮಾಡಲಿಕ್ಕೂ ಕೂಡ ನೀವು ಈ ಶ್ರೀಚಕ್ರವನ್ನು ಪೂಜೆಯನ್ನು ಮಾಡಬೇಕು. ಅಂತಹ ಎಂತಹದೇ ಚಿಂತೆ ಇರಲಿ, ಆ ಚಿಂತೆ ಎಲ್ಲವೂ ಕೂಡ ದೂರ ಹೋಗುತ್ತೆ.
ಶ್ರೀಚಕ್ರ ಏನಿದೆ, ಯಾವುದೇ ತರಹ ಎಂತಹದೇ ಕಷ್ಟ ಇರಲಿ ನಿಮಗೆ ಜೀವನದಲ್ಲಿ, ಎಂತಹ ತೊಂದರೆ ಕೂಡ ಇರಲಿ, ನೀವು ಏನಾದರೂ ಶ್ರೀಚಕ್ರವನ್ನು ಪೂಜೆ ಮಾಡಿದ್ರೆ ಅಂದ್ಕೊಳ್ಳಿ, ಆ ತೊಂದರೆ ಕೆಲ ದಿನಗಳಲ್ಲಿಯೇ ಮುಗಿದು ಹೋಗುತ್ತೆ. ಅಂದರೆ ಅಷ್ಟೊಂದು ಶಕ್ತಿಯುತವಾದ ಶ್ರೀಚಕ್ರ ಇದಾಗಿದೆ. ಇನ್ನು ನಿಂತು ಹೋದ ಕೆಲಸಗಳು, ತುಂಬ ದಿವಸದಿಂದ ಏನೋ ಟ್ರೈ ಮಾಡ್ತಾ ಇರ್ತೀರಾ, ಏನೋ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀರಾ, ಆದರೂ ಕೂಡ ಕೆಲಸ ಕಂಪ್ಲೀಟ್ ಆಗ್ತಾ ಇರೋದಿಲ್ಲ. ಅಂಥವರೆಗೂ ಕೂಡ ಇದು ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನೋಡಿ, ನಿಮಗೇನಾದರೂ ಈ ಶ್ರೀಚಕ್ರ ತರುವಂತಹ, ಅಂದರೆ ಅಲ್ಲೋ ಅಷ್ಟೊಂದೇನು ಜಾಸ್ತಿ ಕಾಸ್ಟ್ಲಿ ಇಲ್ಲ, ಇದು ಸ್ವಲ್ಪ ಹಣದಲ್ಲಿ ನೀವು ತರಬಹುದು. ನೋಡಿ, ಇದನ್ನು ಕೂಡ ನಿಮ್ಗೆ ತರೋಕ್ಕಾಗದೇ ಇದ್ದರೆ ಒಂದು ಯಂತ್ರ ಅಂತ ಸಿಗುತ್ತೆ. ಯಾವ ನೋಡಿ, ಅಂಗಡಿಯಲ್ಲಿ ಅಂದರೆ ಪೂಜೆ ಸಾಮಾನು ಸಿಗುವಂತಹ ಅಂಗಡಿಯಲ್ಲಿ ಈ ಸಣ್ಣದಾಗಿರುವಂಥ ಶ್ರೀಚಕ್ರ ಯಂತ್ರ ಅಂತ ಸಿಗುತ್ತೆ. ಅಂದರೆ ಶ್ರೀಚಕ್ರ ಈ ಥರ ಇದೆ ಅಲ್ವಾ, ಈ ಮೂರ್ತಿ ಥರನೇ ಅದು ಒಂದು ಬಿಡಿಸಿರ್ತಾರೆ ಯಂತ್ರದ ಮೇಲೆ. ತುಂಬ ಕಡಿಮೆ ರೇಟಿಗೆಲ್ಲ ಅದು ಸಿಗುತ್ತೆ. ಅದನ್ನು ಕೂಡ ನೀವು ತಂದುಬಿಟ್ಟು ಪೂಜೆಯನ್ನು ಮಾಡಬಹುದು. ನಾವು ಹೇಳ್ತಾ ಇದ್ದೀನಿ, ಇಲ್ಲಿ ಎಷ್ಟು ಜನ ಲೈವ್ ಬಂದಿದ್ದಾರೋ ಅವರೆಲ್ಲರಿಗೂ ಹೇಳ್ತಾ ಇದ್ದೀನಿ. ನೋಡಿ, ನೀವು ನಮ್ಮ ಕುಟುಂಬದವರು ಅಂತ ಹೇಳ್ತಾ ಇದ್ದೀನಿ. ನೋಡಿ, ನಿಮ್ಮ.